ಹಾಯ್, ಇವತ್ತು ನನ್ನ ಡೈಲಿ ವ್ಲಾಗು ನಮ್ಮ ಊರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ನೋಡಿದಿರಲ್ವ ನಂದು ಡೇ ವ್ಲಾಗ್ ಹೇಗಿರುತ್ತೆ ಅಂತ, ಊರಲ್ಲಿ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ಇವತ್ತು ಮಾಡ್ಕೊತಾ ಇದ್ದೀನಿ. ಅಮ್ಮ ಆಲ್ರೆಡಿ ರೊಟ್ಟಿ ಹಿಟ್ಟು ಕಲಸಿ ರೆಡಿ ಮಾಡಿಟ್ಟವ್ರೆ. ಇಲ್ಲಿ ಬಂದರೆ ಗೊತ್ತಲ್ಲ, ಅಮ್ಮ ಮನೇಲಿ ಅಮ್ಮನೇ ಎಲ್ಲ ತಿಂಡಿ ಮಾಡಿಬಿಡ್ತಾರೆ. ಕಾಫಿ ತಗೋ ಗಗನ.
ಕುಡ್ದು ಕಾಫಿನ.
ಕಾಫಿನೂ ಆತ, ಅಲ್ಲಿ ತಿಂಡಿನೂ ಆತ.
ಇಲ್ಲ, ಇನ್ನು ಮಾಡ್ಬೇಕಯ್ಯ, ಅವ್ನು ಬರೋ ಹೊತ್ತಿಗೆ ಮಾಡಬೇಕು.
ಅದೇ ಅದೇ ಅದೇ. ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡೋದು ಮರಿಬೇಡಿ, ಜೊತೆಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಕೂಡ ಮಾಡೋದು ಮರಿಬೇಡಿ. ಗೌರ್ಮೆಂಟ್ನ ಮಾಡ್ಬೇಕು, ಇನ್ನು ಯಾವ ಕಾಲಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಅಪ್ಪನ TVS ನೋಡ್ರಿ, ಎಲ್ಲಾದರೂ ಒಂಚೂರು ಧೂಳು ಕಾಣುತ್ತೆ ನೋಡು. ದಿನಾ ಎದ್ದು ಬಟ್ಟೆ ಹಿಡ್ಕೊಂಡು ಒರೆಸ್ತಾನೇ ಇರ್ತಾರೆ ನಮ್ಮಪ್ಪ. ಒಂಚೂರು ಕೆಸರಾಗಕ್ಕೆ ಬಿಡಲ್ಲ, ಒಂಚೂರು ಧೂಳಾಗಕ್ಕೆ ಬಿಡಲ್ಲ. ಎಷ್ಟು ವರ್ಷದಪ್ಪ ಗಾಡಿ ಇದು? 5 ವರ್ಷದ?
6 ವರ್ಷ ತುಂಬ ಓಡಾಡಬೇಕು.
6 ವರ್ಷ. ಏನಪ್ಪ ಏಪ್ರಿಲ
17ನೇ ತಾರೀಕಿಗೆ 6 ವರ್ಷ ತುಂಬಿಸು ತಂದು.
ಹಾಂ ತಂದು.
ಹಾ, ಸೈಕಲ್ಲ ಇಕ್ಕೊಂಡಿತ್ತು ಅಪ್ಪಯ್ಯ.
ನಮಗೆಲ್ಲ ಜ್ಞಾಪಕ ಇದೆಯಾ ನಮ್ಮ ಗಾಡಿಗಳು ತಂದಿದ್ದ ಡೇಟು? ನಮ್ಮಪ್ಪ ಹೇಳ್ತಾ ಇದ್ದಾರೆ ನೋಡ್ರಿ, ಏಪ್ರಿಲ್ 17ನೇ ತಾರೀಕಿಗೆ 6 ವರ್ಷ ತುಂಬುತ್ತಲ್ಲ, 6 ವರ್ಷ ತುಂಬಿ 7ಕ್ಕೆ ಬೀಳುತ್ತಂತೆ.
ತುಂಬಿತು. ಬುದ್ಧವ ತಲೆ.
ನಮಗೆಲ್ಲ ನನ್ನ ಗಾಡಿಗಳು ಜ್ಞಾಪಕ ಇಲ್ಲ, ಯಾವ ಡೇಟ್ ತಂದಿರೋದೇ ಜ್ಞಾಪಕ ಇಲ್ಲ, ಎಷ್ಟು ವರ್ಷ ಆಯ್ತು ಅಂತ ಕರೆಕ್ಟಾಗೂ ಹೇಳೋಕ್ಕಾಗಲ್ಲ ನನ್ನ ಗಾಡಿ ತಗೊಂಡಿರೋದು. ನಮ್ಮ ಗನಿಗೆ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾರೆ ಆಟ ಆಡೋಕ್ಕೆ, ಡಿಂಪು ಅಂತ. ಅವನಿಗಿಂತ 1 ವರ್ಷ ಚಿಕ್ಕವಳು, 1 ವರ್ಷ 2 ವರ್ಷ ಎಲ್ಲ ಲೆಕ್ಕಕ್ಕಿಲ್ಲ ಈಗಿನ ಮಕ್ಳಿಗೆ, ಆರಾಮಾಗಿ ಫ್ರೆಂಡಾಗಿ ಆಟ ಆಡ್ತಾರೆ. Full busy, any time busy ನಮ್ಮ ಗಣೇಶ್ಗೆ. ಒಂದು ರೊಟ್ಟಿ ತಿಂದ್ಬಿಟ್ಟವನೆ, ಜೋಳದ ರೊಟ್ಟಿ, ಅದಕ್ಕೆ ಕೊರ್ಗೋವರೆಗೂ ಕುಣಿತಾ ಇರೋದೇ ಕೆಲಸ. ಹುಷಾರಪ್ಪ ಬಿದ್ದೀಯಾ? ನಿನ್ನೆ ಹೋಗಿ ಬಿದ್ದು ಮೂಗೆಲ್ಲ ತರ್ಚ್ಕೊಂಡು ಬಂದವನೆ, ಭಯ ನನಗೆ ಎಲ್ಲಿ ಮತ್ತೆ ಬೀಳ್ತಾನೋ ಅಂತ. ನಮ್ಮ ಅಪ್ಪಂಗೆ ಹೂವು ಕಟ್ಟೋದು ಬರುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ತಿದ್ರು ಗೊತ್ತಾ ನಾವು ಚಿಕ್ಕವರಿದ್ದಾಗ. ಎಷ್ಟೋ ವರ್ಷ ಆಯಿತು, ಮತ್ತೆ ಇವಾಗ ನೋಡ್ತಾ ಇದ್ದೀನಿ ಹೂವು ಕಟ್ಟೋದು. ನನ್ನ ಮಗಳೇ ಇನ್ನೂ ಕಲ್ತ್ಕೊಂಡಿಲ್ಲ ಕಟ್ಟೋದು, ನಮ್ಮ ಅಪ್ಪಗೆ ಬರುತ್ತೆ ನೋಡಿ.
ನಿಮ್ಮ ಅಮ್ಮ ನನ್ನ ಕೈ ಕೊಡೋದೆ.
ಆ ಅಮ್ಮಿಗೂ ಚೆನ್ನಾಗಿ ಬರಲ್ಲಲ್ಲ,
ಸೊಟ ಪಟ ಕೊಟ್ಟುತ್ತಿ.
ಸೊಟ್ಟ ಪಟ್ಟ ಕಟ್ಟೋದು ನೀಟಾಗಿ ಚೆನ್ನಾಗಿ ಕಟ್ಕೊಡ್ತಾರೆ. ಸೂಜಿ ಮಲ್ಲಿಗೆ ಗಮ್ ಅಂತ ಇದೆ, ಅಷ್ಟು ಗಮ್ ಕೊಡ್ತಾ ಇರ್ತದೆ ಸೂಜಿ ಮಲ್ಲಿಗೆ ಹೂವಿದು. ಆಚೆಗಡೆ ನಲ್ಲಿ ಎಲ್ಲ ಇಲ್ಲ, ಇಲ್ಲಿ ತೊಟ್ಟಿಲಿ ತುಂಬ್ಕೋಬೇಕು, ಆಚೆ ಬಕೆಟಲ್ಲಿ ಹಾಕೋಬೇಕು, ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋಣ ಇವಾಗ.
ಲಿಂಬೂರ್ ಕಾತು.
ಪೇಷಂಟ್ ಮನೆ ಬೆಂಗಳೂರಿಗೆ ತಗೊಂಡೋಗನ ದೊಡ್ಡ ಪೇಷನ್.
ಆಗ ಯಾಕಪ್ಪ ನಮ್ಮನೆಗೆ ಐತೆ, ನಮ್ಮನೆಗೂ ದೊಡ್ಡ ಬೇಷನ್ನು.
ಅಯ್ಯೋ.
ನಮ್ಮನೇಲಿ ಸೊಂಪಿಲ್ಲ, ನಿಮಗೆ ಗೊತ್ತಲ್ಲ, ನಾನು ಹೇಳಿದ್ದೀನಿ ಗುಡ್ಡಗಳ ಮಧ್ಯೆ ನಮ್ಮೂರು ಅಂತ ವ್ಲಾಗ್ ಮಾಡಿದ್ದೀನಿ. ಅದರಲ್ಲಿ ಅಮ್ಮ ಮನೆಯೆಲ್ಲ ತೋರಿಸಿದ್ದೀನಿ ನಿಮಗೆ. ಸೊಂಪಿಲ್ಲ, ನಲ್ಲಿ ಹಾಕ್ಸಿಲ್ಲ ಒಳಗಡೆ ಎಲ್ಲ, ಬಕೆಟಲ್ಲಿ ಹಿಂಗೆ ತೊಗೊಂಡು ಒಗಿತಾರೆ ಬಟ್ಟೆ ಅಮ್ಮ. ನಮ್ಮ ಮಗಳು ಒಣಗಾಕ್ತಾ ಇದ್ದಾಳೆ ಬಟ್ಟೆ ಆ ಕಡೆ ಎಲ್ಲ. ನಮ್ಮ ಪುಟಾಣಿ ಆಟ ಆಡ್ಕೊತ ಐತೆ ಡಿಂಪು ಜೊತೆಗೆ. ನಮ್ಮಪ್ಪ ಒಂದು ಸತಿ ಆಚೆ ಹೋಗಿ ಬಂದರೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟೆ ಇಡಬೇಕು. ಮತ್ತು ಆಚೆ ಹೋಗ್ಬೇಕಾದ್ರೂ ಒಂದ್ಸಲ ಒರೆಸ್ತಾರೆ. ನಮ್ಮಪ್ಪನ ತಂಗಿ ಅಂದರೆ ನಮ್ಮಪ್ಪನ ಚಿಕ್ಕಮ್ಮನ ಮಗಳು ಮರೆನಡ ಅಂತ ಅಲ್ಲೇ ನಮ್ಮೂರ ಹತ್ರದಲ್ಲೇ ಇರೋದು. ಬಂದಾಗೆಲ್ಲ ಕರಿತಾ ಇರ್ತಾರೆ. ನಾನು ಹೋಗಿಲ್ಲ, ತುಂಬ ವರ್ಷಗಳಾಯಿತು ಹೋಗಿ. ಸೊ ಹೋಗಿ ಬರೋಣ, ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ ನಾನು ಪಾಪ. ನಮ್ಮೂರು ಅಕ್ಕಪಕ್ಕ ಎಲ್ಲ ಕಡೆಯೂ ಮಳೆ ಸ್ವಲ್ಪ ಬಂದಿರೋದ್ರಿಂದ ತಣ್ಣಗಿದೆ, ನೀರು ಬೇರೆ ಅಲ್ಲಲ್ಲೇ ನಿಂತಿದೆ ಗುಂಡಿಗಳಲ್ಲಿ. ಹಾಯ್, ನಮ್ಮ ಅತ್ತೆಯವ್ರ ತೋಟಕ್ಕೆ ಬಂದಿದ್ದೀನಿ, ಮರೆನಡ ಅಂತ. ಜಾಸ್ತಿ ವರ್ಷ ಆಗಿತ್ತು ಬಂದು ಮಾತಾಡ್ಸ್ಕೊಂಡು ಹೋಗಿ, ಅಜ್ಜಿ ತೀರೋದಾಗ ಬಂದಿದ್ದು. ಅತ್ತೆ ಎಳ್ಳೀರು ಕೀಳ್ತೀನಿ ಅಂತ ಇದ್ದಾರೆ, ಎಳ್ಳೀರು ಕಿತ್ಕೊಳ್ಳೋಣ. ಎಲ್ಲ ದೊಡ್ಡದಾಗಿದಾವಲ್ಲ ಮರ, ರೋಟಿ ಕಡ್ಡಿ ತಗೊಂಡು ಹೋಗ್ತಾ ಇದ್ದಾರೆ ಅತ್ತೆ. ಬಿಸಿಲು ಜಾಸ್ತಿ ರೀ, ಅದಕ್ಕೆ ಸ್ವಲ್ಪ ಕ್ಯಾಪ್ ಹಾಕಿದ್ದೀನಿ. ಇದು ನಮ್ಮ ಅಜ್ಜಿಯವ್ರದ್ದು ಗುಡ್ಡೆ, ಸಾವಿತ್ರಮ್ಮ ಅಂತ. ಅಜ್ಜಿ ಹೋಗಿದ್ದಾರೆ ಅಂತ ಅನಿಸ್ತಾನೆ ಇಲ್ಲ ಅವ್ರ ಮನೆಗೆ ಬಂದರೆ, ಆ ಥರ ಫೀಲಿಂಗ್ ಇರುತ್ತೆ. ಊರಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ ಇಲ್ಲಿ ಅತ್ತೆ ಮನೆಗೆ. ನೋಡೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಂಗೆ ಅತ್ತೆ ಎಳ್ಳೀರು ಕಿತ್ಕೊಳ್ಳೋಣ ಅಂತ ಬಂದಿದೆ. ಒಂದೇನಾ ಇರೋದು ರೋಟಿ ಕಡ್ಡಿ? ನೋಡಿ, ಈ ಕಡೆ ಎಲ್ಲ ಈ ಥರ ರೋಟಿ ಕಡ್ಡಿ ಅಂತಾರೆ. ಬಿದಿರಿಂದ ಮಾಡಿ ಅದಕ್ಕೆ ಎಡ್ಜಲ್ಲಿ ಕುಡ್ಲು ಕಟ್ಟಿರ್ತಾರೆ. ಅದರಲ್ಲಿ ಕಾಯಿ ಆದರೂ ಎಳ್ಳೀರಾದರೂ ಕಿತ್ಕೊಳೋದು ಇದೇ ಥರನೇ ನಮ್ಮ ಕಡೆ. ನೋಡಿ, ಅಡಿಕೆ ಪಟ್ಟೆ ಎಲ್ಲ ಸ್ಟೋರ್ ಮಾಡಿದ್ದಾರೆ, ತೊಗೊಂಡೋಗಿ ಬರ್ತಾರಂತೆ ಅಡಿಕೆ ಪಟ್ಟೆ ಅಂತಲೇ ಬರ್ತಾರೆ, ಅದಕ್ಕೋಸ್ಕರ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಪ್ಲೇಟ್ಸ್ ಎಲ್ಲ ಮಾಡ್ತಾರಲ್ಲ, ಅಡಿಕೆ ಪಟ್ಟೆ ಪ್ಲೇಟ್ಸ್ ಎಲ್ಲ ನೋಡಿ, ಈ ಥರದ್ರಲ್ಲೇ ಎಲ್ಲ ತೊಗೊಂಡೋಗಿ ಪ್ಲೇಟ್ಗಳು ಮಾಡೋದು. ಅಡಿಕೆ ಪಟ್ಟೆ ಪ್ಲೇಟ್ಗಳು ಎಷ್ಟು ಕಾಸ್ಟ್ಲಿ ಅಲ್ವಾ ಬೆಂಗಳೂರಲ್ಲಿ. ಇಲ್ಲೆಲ್ಲ ಏನಿಲ್ಲ, ಇದನ್ನೇ ಒಂದು ನೆನೆಸ್ಬಿಡ್ತಾರೆ. ಬಟ್ ನಾನ್ ವೆಜ್ ಎಲ್ಲ ಪ್ಲೇಟ್ಸ್ಗಳಲ್ಲಿ ಕೊಡಲ್ಲ. ಈ ಥರ ಅಡಿಕೆ ಪಟ್ಟೆ ನೆನೆ ಹಾಕ್ಬಿಟ್ಟು ನಾನು ಈ ಥರ ನಾನ್ ವೆಜ್ಜನ್ನ ಇದರಲ್ಲೇ ತಿನ್ನೋದು ಅಡಿಕೆ ಪಟ್ಟೆಯಲ್ಲಿ. ನಮ್ಮತ್ತೆ ಹುಡುಗರಿಗೆ ಅಂತೇಳಿ ಕೊಚ್ಚಿ ರೆಡಿ ಮಾಡಿ ಕೊಡ್ತಾವ್ರು ತಗೊಂಡೋಗಿ. ಎಳ್ಳೀರು ಕುಡಿಯೋಣ, ನಮ್ಮತ್ತೆ ಎಳ್ಳೀರು ಕೊಚ್ಚಿ ಕೊಟ್ಟೈತೆ, ಸಕ್ಕತ್ತಾಗಿದ್ದಾವೆ, ಜಾಸ್ತಿ ನೀರಿದ್ದಾವೆ. ಅವಾಗ ಮರದಿಂದ ಕಿತ್ತು ಅವಾಗ ಕುಡಿಯೋದಲ್ವಾ, ಸೂಪರಾಗಿದ್ದಾವೆ ಈ ಬಿಸಿಲಿಗೂ ಅದಕ್ಕೂ.
ಪೇಪರ್ ಗಂಜಿ ಅಂತಾರಲ್ಲ, ಬೆಂಗಳೂರಾಗ 30 ರೂಪಾಯಿ ಅಲ್ಲ 40 ರೂಪಾಯಿ ರೀ. ಈ ಬೇಸಿಗೆಯಲ್ಲಂತೂ ಅಷ್ಟು ರೇಟ್ ಆಗಿಬಿಟ್ಟಿದ್ವತ್ತೆ. ಹೌದಾ? ಕರೆಕ್ಟಾಗೈತೆ, ತುಂಬ ಕಾಯಿನೂ ಇಲ್ಲ, ತುಂಬ ಇದೂ ಇಲ್ಲ. ಇಷ್ಟಿರ್ಬೇಕು ಕಣತ್ತೆ ತಿನ್ನೋಕ್ಕೆ. ಒಂದು ತೋಟ ಅಂದಮೇಲೆ ಒಂದು ಚಿಕ್ಕ ರೂಮ್ ಇರುತ್ತೆ ಎಲ್ಲರ ತೋಟದಲ್ಲೂ. ಏನಪ್ಪ ಅಂದರೆ ಅದೇ ಕರೆಂಟಿಂದ ಐಟಮ್ಸ್ ಎಲ್ಲ ಇಡೋಕ್ಕೆ, ಬಿದ್ದ ಕಾಯಿಗಳನ್ನೆಲ್ಲ ಹಾಕೋದಕ್ಕೆ, ಮಳೆ ಬಂದರೆ ಕರೆಂಟಿಂದೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ನೋಡಿ ಈ ಥರ ಕರೆಂಟ್ಗೋಸ್ಕರನೇ ಒಂದು ಚಿಕ್ಕ ರೂಮ್ ಮಾಡಿ ಅದರೊಳಗಡೆ ಎಲ್ಲ ಇಟ್ಟಿರ್ತಾರೆ ಕರೆಂಟ್ನ ಐಟಮ್ಸ್ ಎಲ್ಲ, ಮೋಟ್ರದ್ದು ಅದೆಲ್ಲ ನೋಡಿ ಈ ಥರ ಇಟ್ಟಿದ್ದಾರೆ. ಕಾಯೆಲ್ಲ ನೋಡಿ, ಬಿದ್ದ ಕಾಯೆಲ್ಲ ಎಲ್ಲ ಹಾಕಿರ್ತಾರೆ. ಅಡಿಕೆ ಬಟ್ಟೆ ಆಗಿರ್ಬೋದು ಎಲ್ಲ ಜೋಡಿಸೋದಕ್ಕೋಸ್ಕರ ಎಲ್ಲರ ತೋಟಗಳಲ್ಲೂ ಈ ಥರ ಒಂದು ಚಿಕ್ಕ ಚಿಕ್ಕ ಮನೆ ಮಾಡಿರ್ತಾರೆ ಶೀಟ್ ಹಾಕ್ಕೊಂಡು.
ನಮ್ಮ ಅತ್ತೆ ಮನೆಗೆ ಹೋಗಿ ರಿಟರ್ನು ಹೊರಟ್ವಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು, ಎಷ್ಟು ಬಿಸಿಲಿತ್ತೋ ಅಷ್ಟೇ ಮಳೆನೂ ಸ್ಟಾರ್ಟ್ ಆಯಿತು. ನಾವು ಬಂದು ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಸ್ನಾನಕ್ಕೆ ಸ್ವಲ್ಪ ನೀರು ಗುರಿ ಹಾಕೋಣ ಅಂದ್ಕೊಂಡು, ಗೊತ್ತಲ್ಲ ಆ ಊರುಗಳಲ್ಲಿ ಗೀಸರ್ ಆ ಥರ ಕರೆಂಟ್ ಗ್ಯಾಸ್ ಆಗಿರ್ಬೋದು, ಸೊಂಪು ಬೇರೆ ಇಲ್ವಲ್ಲ, ಹಂಗಾಗಿ ಅಪ್ಪ ಅದೆಲ್ಲ ಮಾಡಿಸಿಲ್ಲ.
ಮುಚ್ಚಿಬಿಡಿ. ಸ್ನಾನಕ್ಕೆ ನೋಡಿ ನಾವು ಬೆಂಗಳೂರಲ್ಲೆಲ್ಲ ಗೀಸರು ಅದೆಲ್ಲ ಮಾಡ್ತೀವಿ, ಗ್ಯಾಸ್ ಗೀಸರ್ ಆಗಿರ್ಬೋದು, ಕರೆಂಟ್ ಗೀಸರು. ಆದರೆ ಅಮ್ಮ ಮನೇಲಿ ಮಾತ್ರ ಇನ್ನೂ ಸೌದೆ ಒಲೆನೇ, ಸೌದೆ ಅಂಡೆ ಒಲೆ. ಇದು ತಾಮ್ರದ ಅಂಡೆ. ಒಂದು 10 ನಿಮಿಷಕ್ಕೆಲ್ಲ ಕಾದ್ಬಿಡುತ್ತೆ ನೀರು. ಆಮೇಲೆ ಬೆಳಗ್ಗೆ ಮಾಡ್ಕೋಬೇಕಂದ್ರೆ ರಾತ್ರಿನೇ ಉರಿ ಹಚ್ಬಿಡ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಆ ಬಿಸಿ ಹಂಗೆ ಇರುತ್ತೆ ಕಾದಿರೋದು. ಎಲ್ಲಿ ಪುಟಾಣಿ? ಇದು ಅವಾಗವಾಗ ಮೊಟ್ಟೆ ಅಥವಾ ಎಡ ಮೊಟ್ಟೆ ಹಾಕ್ತಾ ಇರಬೇಕು. ಒಂದ್ಸತಿ ಹಾಕಿ ಬಿಟ್ರೆ ಕಾಯಲ್ಲ, ಒಂದ್ 2-3 ಸತಿ ಹಾಕಿದ್ರೆ ಮಾತ್ರ ತುಂಬಾ ನೀಟಾಗಿ ಚೆನ್ನಾಗಿ ಕಾಯುತ್ತೆ. ಒಂದ್ 2-3 ಜನ ಮಾಡ್ಕೋಬೋದು ಆರಾಮಾಗಿ, ಆ ಥರ ಕಾಯುತ್ತೆ. ಒಂದೊಂದು ಹಾಕಿದ್ರೆ ಸಾಕು.
ಊರಲ್ಲಿ ಎಲ್ಲರ ಮನೆ ಮುಂದೆ ಒಂದೊಂದು ನಲ್ಲಿ ಇದ್ದುತ್ತೆ. ನಲ್ಲಿಗೆ ಪೈಪ್ ಹಾಕ್ಕೊಂಡು ಒಳಗಡೆ ಏನಾದರೂ ತೊಟ್ಟಿ ಅಂತಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಥರ ತೊಟ್ಟಿ ನಮ್ಮ ಮನೇಲಿ ಬಾತ್ರೂಮಲ್ಲಿ ಮಾಡಿದ್ದಾರೆ ಪಾಪ. ತೊಟ್ಟಿ ಚಿಕ್ಕ ತೊಟ್ಟಿ, ಜೊತೆಗೆ ಡ್ರಮ್ಮು ಈ ಥರ ಚಿಕ್ಕ ಚಿಕ್ಕ ಬಕೆಟ್ಗಳಿಗೆಲ್ಲ ಅಮ್ಮ ತುಂಬಿಸಿಟ್ಕೊಂಡಿರ್ತಾರೆ. ನಾವೆಲ್ಲ ಹೋಗಿರ್ತೀವಲ್ವ, ಜಾಸ್ತಿ ಖರ್ಚಲ್ವ ನೀರಿಂದು. ಅವರೇ ಇಬ್ಬರಾದರೆ ಏನು ಪರವಾಗಿಲ್ಲ, ಬೇರೆ ಎಕ್ಸ್ಟ್ರಾ ಏನಕ್ಕೂ ತುಂಬ್ಸೋಕೆ ಹೋಗಲ್ಲ, ಅಷ್ಟೇ ಸಾಕಾಗ್ಬಿಡುತ್ತೆ. ಅಷ್ಟು ಬಿಂದಿಗೆಗಳು ತಟ್ಟಿನೇ ಸಾಕಾಗ್ಬಿಡುತ್ತೆ. ಊರುಗಳಲ್ಲಿ ಗೊತ್ತಲ್ಲ, ಬಟ್ಕುಣಿ ಮಣೆ ಅಂತ ಈ ಥರ ನಾವು ಚಿಕ್ಕವರಿದ್ದಾಗ ಆಡ್ತಾಯಿದ್ವಿ. ಇವಾಗೆಲ್ಲ ಮರೆ ಆಗಿಬಿಟ್ಟಿದೆ, ಕೆಲವೊಂದೊಂದು ಮನೆಗೆ ಮಾತ್ರ ಉಳ್ಕೊಂಡಿದೆ ಅಷ್ಟೇ ಊರುಗಳಲ್ಲೂ. ಸಿಟಿ ಒಳಗಂತೂ ಯಾರ ಮನೆಗೂ ಇರಲ್ಲ ಅನಿಸುತ್ತೆ ಮೋಸ್ಟ್ಲಿ. ಸಖತ್ ಚೆನ್ನಾಗಿರುತ್ತೆ. ನಾನು ಅಮ್ಮ ಆಡ್ತೀವಿ, ನೋಡಿ ಹೇಗೆ ಆಡ್ತೀವಿ ಅಂತ.
ಕರೆಕ್ಟಾಗಿ 12 12 ಬರಬೇಕು, ಎಲ್ಲದಕ್ಕೂ 12 12 ಹಾಕಬೇಕು. ಸೆಂಟ್ರಲ್ ಇರೋದಕ್ಕೆ ಆ ಕಡೆ ಈ ಕಡೆ ಇದಕ್ಕೆ ಮಾತ್ರ ಹಾಕ್ಬಾರ್ದು. 12 12 ಎಲ್ಲದಕ್ಕೂ ಹಾಕ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಬೇಕು. ಇಬ್ಬರು ಆಟ ಆಡೋಕ್ಕಾಗುತ್ತೆ, ಇಲ್ಲ 4 ಜನನೂ ಆಡ್ಬೋದು. ಅರೇನಪ್ಪ, 4 ಜನನೂ ಆಡ್ಬೋದು.
ಇದು ಸೆಂಟ್ರಿಗೆ ಬರ್.
ಇತ್ತಿಂದ.
ಇಟ್ಲಿಂದ.
ಹ್ಞೂ.
ಅಮ್ಮಯ್ಯ ಇತ್ಲಿಂದನಾ?
ನೀನು ಇದು ಅದರಿಂದ ಆಡು.
ನಾನು ಇದರಿಂದನಾ?
ಇದು ಮೂಲೆಯಿಂದ ಆಡಮ್ಮ.
ಈ ಮೂಲೆಯಿಂದನಾ?
ಹ್ಞೂ
ಹ್ಞೂ
ಹಿಂಗಿಂದ ಹಿಂಗೆ
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿಂದ.
ಎಲ್ಲರೂ ಹಂಗೆ ರೈಟ್ ಸೈಡಿಂದ ಮೂಲೆಯಿಂದ ಸ್ಟಾರ್ಟ್ ಮಾಡಬೇಕಲ್ಲ.
ಹ್ಞೂ ಹ್ಞೂ. ನಾನು ಇಲ್ಲಿ ಹಿಂಗೆ ಬರಬೇಕು.
ಸರಿ, ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಞೂ ಹ್ಞೂ
ನೋಡಿ, ಹಿಂಗೆ ಒಂದೊಂದೇ ಬೀಜನ ಎಲ್ಲದಕ್ಕೂ ಹಾಕೊಂಡು ಹೋಗ್ತಾ ಇರಬೇಕು. ಎಷ್ಟು ವರ್ಷ ಆಯ್ತು ಆಡಿ ಅಪ್ಪ.
ಹ್ಞೂ, ಅದನ್ನು ಮೂರು.
ಅದು ಎಂಡಾದ ತಕ್ಷಣ ಮತ್ತೆ ಇನ್ನೊಂದು
ಹ್ಞೂ
ಹ್ಞೂ, ಹಿಂಗೆ ಬರ್ಬೇಕು, ಹಿಂಗೆ ಬರಬೇಕು.
ಸ್ಟಾರ್ಟ್ ಮಾಡಬೇಕು. ಮುನ್ಕೊಂಡು ಬಂಗಾರಿ, ಎಷ್ಟು ವರ್ಷ ಆಯ್ತು ಗೊತ್ತಾ ಆಡಿ. ತಗೋಬೇಕು ಕಣ ಇಂಥದೊಂದ.
ಬೇನೆ ಸಿಗ್ತವೆ.
ತೆಗಿ ಚಿನ್ನಿಮ್ಮ.
ಒಂದೊಂದು ಒಂದೊಂದು.
ಈ ಖಾಲಿ ಗ್ಯಾಪ್ ಇರೋ ಸಿಕ್ಕಿದ್ರೆ ನಮ್ಗೆ ಇಲ್ಲಿ ಏನಿರುತ್ತೆ, ಎಷ್ಟು ಬೀಜ ಇರುತ್ತೆ ಅದೆಲ್ಲ ನಮ್ದೇ. ನನ್ಗೆ ಒಂದು ಮಾತ್ರ ಸಿಕ್ತೆ
ಹ್ಞೂ ಸರಿ, ನೀನು ಆಡೆ.
ಒಂದು ಒಂದು ನಿಂದು.
ಫಸ್ಟ್.
ನೀನು ಆಡ ಈಗ.
ಸೊ ಅಲ್ಲಿಗೆ ಆಟ ಎಂಡ್. ಇವಾಗ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ನಮ್ಮಮ್ಮ ನಾವು ಚಿಕ್ಕವರಿದ್ದಾಗೆಲ್ಲ ಆಡ್ತಿರ್ಲಿಲ್ಲ, ಕೆಲಸ ಕೆಲಸ ಅಂತ ಹೋಗ್ತಿತ್ತು.
ಇಲ್ಲ, ಕೆಲಸ ಕೆಲಸ ಅಂತ
ಇವಾಗ ನೋಡಿ ಹೆಂಗೋ ಆಡತ್ತೆ, ಕುತ್ಕೊಂಡು ಆರಾಮಾಗಿ ಆಡ್ತಾ ಐತೆ. ಅಮ್ಮನೂ ಆಡ್ತಿರ್ಲಿಲ್ಲ, ಅಪ್ಪನೂ ಆಡ್ತಿರ್ಲಿಲ್ಲ, ಯಾವಾಗಲೂ ಕೆಲಸಗಳು ಜಾಸ್ತಿ, ಬ್ಯುಸಿ ಜಾಸ್ತಿ ಇಬ್ಬರು.
ಯಾರೂ ಆಡ್ತಿರ್ಲಿಲ್ಲ. ಬಿಜಿ ಜಾಸ್ತಿ. ಇದಕ್ಕೆ ಹಾಕ್ಲಿಲ್ವಲ್ಲ.
ಹಾಕ್ತೆ.
ಹಾಕ್ದೆ. ಹಾಂ, ನಾನು ಸ್ಕೂಲಿಂದ ಬಂದ ತಕ್ಷಣ ಅಕ್ಕಪಕ್ಕ ಅಜ್ಜಿದಿರು ಇರ್ತಿದ್ರು ಅಕ್ಕಪಕ್ಕದ ಮನೇಲಿ, ಅವ್ರ ಜೊತೆ ಆಟ ಆಡ್ತಿದ್ದೆ.
ಕಾಸಿ ಕೈ ನನಗೆ ಕಾಸಿ ಬಂತು.
ತಡೀತೆ, ಇಲ್ಲ, ಮುಗೀತು, ನಿನ್ನ ಆಟ ಮುಗೀತು.
ಇಲ್ಲ ಕಣಮ್ಮ,
ಆಟ ಮುಗೀತಾ?
ಹ್ಞೂ ಸರಿ.
ಇಲ್ಲಿಗೆ ಬಂದರೆ ಇದೆರಡು ಇದ್ರ ಮನೆ, ಇಲ್ಲಿಗೆ ಬಂದರೆ ಇಲ್ಲಿಗೆ ಅಲ್ಲಿಗೆ ಆಟ ಸ್ಟಾಪ್ ಅಂತ.
ಹ್ಞೂ
ನಾನು
ಹ್ಞೂ, ನೀನು ಆಡಬೇಕು.
ಹ್ಞೂ, ಸ್ಟಾಪ್. ನೀನು ಆಡಬೇಕು.
ಆಡ್ಬೇಕು ಇವಾಗ.
ಹ್ಞೂ.
ನಾನೀಗ ಯಾವುದಾದ್ರೂ ಎತ್ಕೊಂಡು ಆಡ್ಬೋದು.
ಹ್ಞೂ, ನೀನು ಏನನ್ನ ಎತ್ಕೊಂಡ ಆರು ತಕ್ಕ.
ಈಗ 6 ಬಂದಿರೋದನ್ನ ನಾವು ಎತ್ತಿ ಎತ್ತಿಟ್ಕೋಬೇಕು.
ಆ ತಕ್ಕ ಎಟ್ಟಿಟ್ಕ.
ಹಾಂ, ನಂದು 6 ಬೀಜ ಇದೆ, ಇದನ್ನ ಎತ್ತಿ ಇಟ್ಕೋಬೇಕು ನನಗೆ.
ಹ್ಞೂ.
ನನ್ನ ಮಕ್ಳಿಗೆ ಯಾವುದು ಈ ಆಟಗಳು ಗೊತ್ತಿಲ್ಲ. ಇದೆಲ್ಲ ಸಿಗುತ್ತೆ ಜಾತ್ರೆಗಳಲ್ಲಿ, ಅಲ್ಲಿ ಎಲ್ಲ ಸಿಗುತ್ತೆ. ಬಟ್ಕುನಿ ತಗೊಂಡೋಗಿ ನಾವು ಹೇಳ್ಕೊಡೋದ್ರಿಂದ ನೆಕ್ಸ್ಟ್ ಜನ್ರೇಷನ್ ಅವರು ಕಂಟಿನ್ಯೂ ಮಾಡ್ಕೋಬೋದು, ಕಲ್ತ್ಕೋಬೋದು ಚೆನ್ನಾಗಿ. ಅವಾಗವಾಗ ಈ ಥರ 6 ಆಗ್ತಾ ಇದ್ದ ತಕ್ಷಣ ಎತ್ತಿಟ್ಕೋಬೇಕು ಸೈಡ್ಗೆ.
ಐದು ಅದಾವೆ.
ಆಡು ಮೂರು.
ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಸಖತ್ ಮಜಾ ಇರುತ್ತೆ ಇದು.
ನಿಂದು
ಎಸದವೆ?
ನಾಲ್ಕು ಅದಾವೆ.
ಆಡು.
ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ.
ಆಡ್ತೀನಿ ತಡಿ.
ಆಡು.
ಇರು, ನನ್ನ ಆರು ತಕ್ಕಂತೀನಿ ನೀನು.
ಸೊ ಆಡು, ಆಮೇಲೆ ತಕ್ಕೊಳುವಂತೆ.
ಹ್ಞೂ
ಅದೇ ಸದವೆ.
2 ಇದನ್ನ ಇಲ್ಲಿಗೆ ಹಾಕು.
ಆಡು, ಎಲ್ರಿಗೆ ಸದವೆ. ಅಲ್ಲಿಗೆ.
ಇಷ್ಟು ಹುಣಸೆ ಬೀಜ ಬಂದಿದ್ದಾವೆ ನನಗೆ ಇವಾಗ.
ಎಲ್ಲವೂ ಇವು ಆರು ಅದಾವೆ.
2 ಆಗ್ಬಿಡ್ತಾ. ಗಣೇಶನ ಸಿಡ್ಸಂಗಿಲ್ಲ.
ಅಯ್ಯೋ, ಕೆಲವು ಓಡಾಡ್ತಿದ್ದೀನಿ ಅದಕ್ಕಿಂತ.
ಸುಮ್ಕುರಪ್ಪ.
ನೀನು ಆಡ್ದಾ ಅಷ್ಟೇಯಾ?
ಅಷ್ಟೇ ಮುಗೀತು. ಅಲ್ಲಾಡ್ಸಂಗಿಲ್ಲ ಗಣೇಶ್ಗೂ.
ನೋಡು, 1
ಹ್ಞೂ ಅಷ್ಟೇ, ಆಡದ್ ಮುಗ್ದಾಯ್ತು.
ಅದು ಮುರಿದಾಡ್ ಶಿವಕ್ಕ.
ಆಗ್ಲಾಗ್ಲೇ ಇನ್ನೇನು ತೆಗ್ದು ಎತ್ಕೋ ಇದನ್ನ.
1
ಎತ್ಕೋ.
ನೀನು ಆ ಕಡೆ ದಾಟ್ ಜೊತೆ.
ನನಗಿದು ಬಂತು ಈಗ, ಇದು ಬಂತು ನನಗೆ.
ಹ್ಞೂ, ಬಂತು, ಮುಗೀತು.
6
ಹ್ಞೂ, ನಿಮ್ಮ ಅಣ್ಣ ಈ ಕಡೆ ಈಗ.
ನಾನು ಇವಾಗ
ನೀನು ಅದೇ ಅದು ಮುರಿದಾಡು ಅಂದ್ರೆ ಆಗಲೇ ಕೇಳಿದೆ.
8
ಎಷ್ಟದ ಮೂಲೆ ಕಾಳು?
ಮೂರು ಎರಡದವೆ.
ಎರಡಿದಾವ, ಅಮ್ಮಾಯಿಗೂ ಬರುತ್ತೆ.
ಆಡು, ನೀನು ಆಡು, ನೀನು ಆಡೆ.
ನಾನು ಆಡೋಣ.
100
ಹ್ಞೂ ಆಡಮ್ಮ, ನಿನಗೂ ಬರುತ್ತೆ.
ಹ್ಞೂ ಹಾಂ, ಇಬ್ಬರಿಗೂ ಅದು.
ಅವಾಗ ಇಬ್ರು ಇಬ್ರಿಗೂ ಬಂತು.
ಇಬ್ರಿಗೆ ಸೇರ್ತು,
21
ಇದರಲ್ಲಿ ಇಬ್ರಿಗೂ ಬರುತ್ತೆ ಇವಾಗ.
ಇಬ್ರಿಗೂ ಬಂತು. ಹ್ಞೂ, ಇಬ್ರಿಗೂ ಬಂತು.
ಹ್ಞೂ
ಈಗ
ಇವಾಗ ಮತ್ತೆ ನಾನು ಆಡ್ತೀನಿ, ತಿರ್ಗಾ ಬರುತ್ತೆ. ಎಷ್ಟು ಸತಿ ತಗೋಣ ಮತ್ತೆ?
ಹ್ಞೂ
7
ಹಿಂಗೆ ಬರಬೇಕು.
ಇವಾಗ ನಾನು ಇದನ್ನ ಆಡಿದ್ರೆ ನೀನು ಅದು ತೆಗಿಲೇಬೇಕು.
1 0
ಹ್ಞೂ ಹ್ಞೂ ಮಾಡು.
ಎತ್ತಿ ಇವಾಗ ಅದನ್ನ.
2 8
ಈಗ ಬಂದಿರೋ ಕಾಳುಗಳೆಲ್ಲ ಇರುತ್ತಲ್ಲ, ಬಂದಿರೋ ಹುಣಸೆ ಬೀಜಗಳನ್ನೆಲ್ಲ ನಮ್ಮ ನಮ್ಮ ಮನೆಗಳಿಗೆ ಫಿಲ್ ಮಾಡ್ಕೋಬೇಕು.
7 6
12 12 12 12 ಥರನೇ ಫಿಲ್ ಮಾಡ್ಕೋಬೇಕು.
5
ಲಾಸ್ಟಿಗೆ ಎಷ್ಟು ಮನೆ ಮಿಗುತ್ತೋ ಅಷ್ಟು ಖಾಲಿ ಬಿಟ್ಕೊತಾ ಇರಬೇಕು.
4 100 99.
ಗಣಿ ನೋಡಿ, ಈ ಥರ ಆರ್ ಆರ್ ಆಗಿರೋದೆಲ್ಲ ಎತ್ತಿ ಇಟ್ಕೋಬೇಕು. ಆಯ್ತು, ಇವಾಗ ಆರಾಮ್ ತಗೊಂತೀನಿ. ಮುಗೀತು ನಂದು ಆಟ.
ನಾನು ಆಡ್ಬೇಕಾ?
ಮುಗೀತು ನಿಂದಾಟ.
ನೀನು ಆಡಬೇಕು.
ಅಯ್ಯೋ, ಅದನ್ನು ತಾಗಿ ನೀನು.
ಇದು ಮಗನೇ, ಹಂಗೆಲ್ಲ ಮಾಡಂಗಿಲ್ಲ ನೀನು.
ಮಾಡಂಗಿಲ್ಲ, ಹಂಗೆಲ್ಲ ಮಾಡಂಗಿಲ್ಲ.
ನೋಡ, ಅವತ್ತು ನಂಗೆ ಹಾಕೋ.
ನಿನ್ಗೆ ಹಾಕ್ತೀನಿ. ಹಾಕ್ಬಾರ್ದು, ಹಾಕ್ಬೇಡ ಬಿಡು, ಅದ್ರಾಗ ಹಾಕ್ಬೇಡ.
ಅಜ್ಜಿಗೆ ಹಾಕ್ಬೇಡ ಕಣೋ
ನಿಮ್ಮ ಅಮ್ಮ ಇದ್ದಾವು ಅವು ಎಲ್ಲ ವೇಳಾಗ್ತವೆ.
ಗಣಿ.
ಬೇಸಾಯ ಹಂಗೆ ಎಣ್ಸ್ಕೊಂಡು ಹಾಕು.
ಅಜ್ಜಿಗ
ಮೊದಲನೇ ಆಟ ಮುಗ್ದೋಯ್ತು. ಮೊದಲನೇ ಆಟದಲ್ಲಿ ಅಮ್ಮಂಗೆ 3 ಮನೆ ಖಾಲಿ ಬಿಡಿಸ್ಬಿಟ್ಟಿದ್ದೀನಿ. 3 ಮನೆ ಬೀಜ ನನ್ನ ಹತ್ರ ಎಕ್ಸ್ಟ್ರಾ ಇದ್ದಾವೆ. ನಂದೆಲ್ಲ ಮನೆಯೂ ಫಿಲ್ ಆಗಿ ಅಮ್ಮನ 3 ಮನೆ ಬೀಜ ನನ್ನ ಹತ್ರ ಬಂದಿದ್ದಾವೆ. ಈಗ ಮತ್ತೆ ಮೊದಲಿಂದ ಆಟ ಸ್ಟಾರ್ಟ್ ಮಾಡಬೇಕು. ಹೋದ ಸತಿ ನಾನು ಆಡಿದ್ದೆ ಅಲ್ವಾ ಮೊದಲನೇ ಸತಿ, ಈ ಸತಿ ನೀನು ಆಡು.
ಹ್ಞೂ ಹ್ಞೂ ಹ್ಞೂ
ಇವಾಗ ಮತ್ತೆ ಮೊದಲಿಂದ ಎರಡನೇ ಆಟ ಮೊದಲಿಂದ ಸ್ಟಾರ್ಟ್. ಮತ್ತೆ ಈ ಖಾಲಿ ಮನೆ 3 ಮನೆಗೆ ಹಾಕಂಗಿಲ್ಲ ಅಮ್ಮ, ಅಲ್ವಾ? ಹಾಕಂಗಿಲ್ಲ. ಇಬ್ರಿಗೂ ಒಂದೊಂದು ಇದು ಬಂದಿದ್ದಾವೆ ಮನೆಗಳು.
ಕೊಡ ಕೊಡ.
ಇನ್ನೇನು ಎರಡು ಮನೆಗೆ ಹಾಕ್ತಾಳೆ ಈಗ.
ಈ ಸತಿ ಅಮ್ಮಂಗೆ ಎಷ್ಟು ಮನೆ ಖಾಲಿ ಉಳ್ಕಂತ ನೋಡೋಣ. 2 ಮನೆಗೆ ಆಗ್ತಾವ. ಮತ್ತೆ ನಾವೆಲ್ಲ ಮನೆನೂ ಫಿಲ್ ಮಾಡಬೇಕು. ಅವ್ರವ್ರ ಹತ್ರ ಎಷ್ಟೆಷ್ಟು ಹುಣಸೆ ಬೀಜ ಮಿಕ್ಕಿರುತ್ತೋ ಅವನ್ನ ಎಲ್ಲ ನಮ್ಮ ಎಲ್ಲ ಮನೆಗಳಿಗೂ ನಾವು ಫಿಲ್ ಮಾಡ್ಬೇಕು. 12 12 ಫಿಲ್ ಮಾಡಬೇಕು. ಹೋದ್ ಸಲ ಅಮ್ಮನ 3 ಮನೆ ಖಾಲಿ ಇತ್ತು, ಈ ಸಲ ಎಷ್ಟು ಮನೆ ಖಾಲಿ ಇರುತ್ತೆ ನೋಡೋಣ.
ಈ ಸತಿ ಇನ್ನೇನು ಎರಡು ನಾಲ್ಕು.
ಅದಕ್ಕೆ ನೀನು ಒಂದು ಮನೆ ಖಾಲಿ ಬಿಡು.
ನನ್ನ ಮನೆ ಖಾಲಿ ಬಿಡ್ಬೇಕಾ?
ಹಾಂ ಹಾಂ,
ಬೀಜ ತಗೋಬೇಕು ಇವನ್ನ.
ನೀನು ಸೋತಂಗ ಬಿಡು. ಅವಳಿಗೆಲ್ಲವ ಇವು ಇವು ಎಂಥವು ಇವು ಜಾಸ್ತಿ ಬರ್ತವೆ, ನಿನಗೆ ಬರಲ್ಲ.
ಒಂದ್ಸತಿ ಸೋತ್ಬಿಟ್ರೆ ಮುಗಿತಿನ, ಹಂಗೇ ಸೋಲ್ತಾನೆ ಇರ್ತೀವಿ. ಜಾಸ್ತಿ ಮನೆ ಜಾಸ್ತಿ ಕಾಳುಗಳು ಬರ್ತಾವಲ್ಲ, ಹಂಗೆ ಬರ್ತಾನೆ ಇರ್ತಾವೆ ತಿರ್ಗಾ.
ಅದೇ
ಸ್ಟಾಪ್ ಮಾಡ್ಲಾ ಆಟನಾ?
ತಾತ ಆಟಿನಿಂದ ಬರೋಣಗೆ
ಸ್ಟಾಪು. ಪಾಪ ಅಮ್ಮ, ನಾವಿನ್ ಎರಡೇ ಮನೆ ಇರೋದು. ಈ ಎರಡನೇ ಆಟದಲ್ಲಿ ಎರಡನೇ ಮನೆ, ಇನ್ನು ಮೂರನೇ ಆಟಕ್ಕೆ ಹೋದ್ರೆ ಇನ್ನು ಒಂದ್ ಮನೆ
ಎಲ್ಲ ಸೋಲ್
ಆಟಿನಿಂದ ಬರೋಣ ತಾತ, ಆಟಿನ ಬರೋಣ.
ಉಳ್ಕೊಳ್ಳುತ್ತೆ, ಚೆನ್ನಾಗಿರಲ್ಲ. ಮತ್ತೆ ಮೊದ್ಲಿಂದ ಆಡೋಣ, ಎಲ್ಲಾ ಮನೆಗಳಿಗೂ ಫಿಲ್ ಮಾಡಿ ಮೊದ್ಲಿಂದ ನನ್ನ ಮಗಳನ್ನ ಕರ್ಕೊಂಡು ಆಡ್ತೀನಿ. ಹೆಂಗ್ ಆಡ್ತಾಳೆ ನೋಡೋಣ, ಅವಳಿಗೂ ಬರಲ್ವಂತೆ. ಇದು ಐಡಿಯಾ ಇರೋರು ಆಡಿದ್ರೇನೆ ಸ್ವಲ್ಪ ಚೆನ್ನಾಗಿ ಎಲ್ಲಾ ಮನೆಗಳು ಫಿಲ್ ಆಗಂಗೆ ಇಟ್ಕೋಬಹುದು.
ಗಗನನು ಸೋಲ್ತಾಳೆ, ಗಗನ ಸೋಲ್ತಾಳೆ. ನಿಮ್ಮ ಅಪ್ಪನ ಕರ್ಕ.
ಬರಲ್ವಂತೆ ಅಪ್ಪ.
ನನ್ನ ಈ ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಹೊಸಬ್ರು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಊರಲ್ಲಿ ಯಾವ್ಯಾವ ಆಟಗಳು ಆಡ್ತಾರೆ ಅದೆಲ್ಲ ನಾನು ಆಟ ಆಡಿದ್ದೀನಿ. ಬಟ್ಕುಣಿ ಆಗಿರ್ಬೋದು, chowkabara ಆಗಿರ್ಬೋದು, ಅದೆಲ್ಲ ಆಡೋದು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ.
ಹಿಂಗ ಇದು ಹಿಂಗ ಇದು.
ಇಳಿ ಮಗ್ನೆ. ಹ್ಞೂ, ನಿನ್ಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಇಳಿಯಪ್ಪ. ಹುಷಾರಪ್ಪ, ಹಿಡ್ಕೊಂಡೇ ಇಳಿ. ಅದನ್ನ ಕೆಳಕ್ಕೆ ಎಸೆಯಮ್ಮ, ಓದಕ್ಕೆ ತಗೋಬೋದಲ್ಲಮ್ಮ, ಓದಕ್ಕೆ ತಗೋಬೋದು, ಕೆಳಕ್ಕೆ ಎಸೆಯಮ್ಮ.
ಅಯ್ಯೋ, ನಾನು ಬರೋಷ್ಟೊತ್ತಿಗೆ ಯಾರನ್ನು ತಗೊಂಡ್ಬಿಟ್ಟಾರೆ.
ಯಾರು ತಗೊಳಲ್ಲ ಪುಟಾಣಿದು, ಯಾರು ತಗೊಂತಾರೆ? ಯಾರು ತಗೊಳಲ್ಲ.
ಕೆರ ಬಂದಾಗ ಸಿಗ್ತೀನಿ, ಕೆರ ಬಂದಾಗ
ಹ್ಞೂ ಅಮ್ಮ, ಎಲ್ಲ ಎತ್ತಿಟ್ಟಿದ್ದೀನಿ ಬೀರುಗೆ, ಲಾಕ್ ಮಾಡಿದ್ದೀನಿ. ಎಲ್ಲ ಸೀರೆನೂ ಬೀರುಗೆ ಲಾಕ್ ಮಾಡಿದ್ದೀನಿ. ನಡಿ ಚಿನಿಯೇ, ಕೊಯ್ತಾ ಇದ್ದೀನಿ.
ಹೋಯ್ತಾ ಇದ್ಯೋ
ಹ್ಞೂ
ಸಾಕಾ? ಊರು ಕೊಯ್ತಾ ಇದ್ಯೋ?
ಹ್ಞೂ
ನಾನು ಬಟ್ಟೆ ಒಣಗಾಕ್ತೀನಿ ಅವನ್ನ ಹೋಗಿ. ಯಾಕೆ ಅವನ್ನೆಲ್ಲ
ಒಂದು ನಿಮಿಷ. ಇದಿವಾಗ 5 ಮನೆ chowkabara ನಾನು ಅಮ್ಮ ಆಡ್ತಾ ಇದ್ದೀವಿ.
ಮಾಡು.
7 ಮನೆದು ಆಡ್ಬೋದು, ಅದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕು.
ಹೇಳು ಮನೆ
ಇದಾದರೆ ಒಂದು 10 ನಿಮಿಷಕ್ಕೆಲ್ಲ ಮುಗ್ದೋಗುತ್ತೆ.
ಯಾಕೆ?
ಚಿನಿಮಾ ಈ ಕಡೆ ಕುತ್ಕೋ ಬಾ, ಚಿನಿಮಾ ಇಲ್ಲಿ ಬಾ, ಇಲ್ಲಿ ಕುತ್ಕೋ ಬಾ.
ಇಲ್ಲಿ ಬಾ ಚಿಕ್ಕ, ಇಲ್ಲಿ ಬಾ ಚಿಕ್ಕ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ.
ಇದಕ್ಕೆ 4 ಪಿತ್ತ ತೆಗೆದಿರೋದು,
ಎರಡು
2 1 ಫಸ್ಟೇ
ಹೀಗೆ ಆಗ್ಬಿಡು.
3. ಅಮ್ಮ 4 ಹುಣಸೆ ಬಿಡಿ ಇಟ್ಕೊಂಡ್ರೆ ನಾನು 4 ಕಲ್ಲು ಇಟ್ಕೊಂಡಿದ್ದೀನಿ ಇದರಲ್ಲಿ.
ಹೀಗೆ ಆಡು. ಒಂದು
ಅದರಲ್ಲಾದರೆ 6 6 ಅಲ್ವಾ ಇಟ್ಕೊಳೋದು?
ಯಾರಾಗೆ?
7 ಮನೆದ್ರಲ್ಲಿ 6 6.
ಹ್ಞೂ, ಯಾರ ಮೂರು
ಗನಿ ಡಿಸ್ಟರ್ಬ್ ಮಾಡಬೇಡ ಕಣ.
ಒಂದೇ ನೀನು ಮೂರು ಒಂದೊಂದೇ ಬೀಳ್ತದೆ.
ಹ್ಞೂ ಪಿತ್ತ ಗಣಿ
ಬೇಡ ಚಿನ್ನ.
ಇಕ್ಕ
ಹಂಗೆ ಆಡಬಾರ್ದಪ್ಪ.
ನೀವು ಕಾರ್ ಹೋದಲ್ವಾ?
ಅದೇ ಒಂದೊಂದಿತ್ತು ಕಾಯ, ಅದನ್ನ ಒಂದೇ ಸಾಗಿಸ್ಕೊಳತ್ತೆ ಇದ್ಕಲ್ಲಿಗೆ ಎಲ್ಲ.
ಇಲ್ಲ, ನಾನು ಇಲ್ಲೇ ಇರ್ತೀನಿ. ನೀನು ಕಡ್ದ್ಬಿಡ್ತೀಯ ಒಂದೇ ಏಟಿಗೆ. ನೋಡಿ, ಕಡಿತಿದ್ದೆ ಇವಾಗ.
ಅಮ್ಮ, ನಂಗೆ ಪೆನ್ಸಿಲ್ ಕೊಡೋದು.
ಯಾವ ಪೆನ್ಸಿಲ್ ಮಗನೇ?
ಅಮ್ಮ, ನಂಗೆ ಬರ್ಪ ಕೊಡು, ಇದನ್ನ ಬರ್ಪ. ನಾನು ABCD ಬರ್ಬೇಕು.
ನಂದು ಹಿಂದಿನ ಬ್ಲಾಗಲ್ಲೆಲ್ಲ ನಾನು ಹಾಕಿದ್ದೀನಿ, chowkabara ಆಡೋದೆಲ್ಲ ಹೆಂಗೆ ತೋರಿಸಿದ್ದಾರೆ, ಪುತ್ತಳಿಗಳು ಮಾಡಿಟ್ಟಿದಾರಲ್ಲ, ಆ ಪುತ್ತಳಿಗಳಲ್ಲಿ ಇದೇ ಥರ ನಿಜವಾಗ್ಲೂ ಹೆಂಗೆ ಆಡ್ತಿದೀವೋ ಆ ಥರನೇ ಮಾಡಿಟ್ಟಿದ್ದಾರೆ.
ಅಮ್ಮ, ಬರ್ಪ ಕೊಡು, ಬರ್ಪ.
ಹೇಳು ಮಗ.
ಬೆಂಗಳೂರಲ್ಲಿ ಈ ಥರ ಹಳ್ಳಿ ವಾತಾವರಣದ ಜಾಗ ಇದೆಯಾ ಅಂತ ಒಂದು ಬ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಸೇಮ್ ನಾವು ಹೇಗೆ ಆಟ ಆಡ್ತಿದೀವೋ ಅದೇ ಥರ ಪುತ್ತಳಿಗಳು ಮಾಡಿ ಇಟ್ಟಿದ್ದಾರೆ.
ನಾನು ABCD ಬರ್ಬೇಕಮ್ಮ.
ಹ್ಞೂ, ಬರೀ ಬಾ ಪುಟಾಣಿ, ಬರಿಯಮ್ಮ ಬರಿಯಮ್ಮ.
ಬರ್ಪ.
ಹ್ಞೂ, ಬಳಪ ಅಲ್ಲ, ಸೀಮೆ ಸುಣ್ಣ ಅದು.
ಸುಮ್ಮನೆ.
3. ನೋಡಿ, ಬಾರ ಅಂದರೆ ಎಲ್ಲ ಬ್ಲ್ಯಾಕ್ ಕಲರ್ ಬಿದ್ದರೆ ಬಾರ ಅಂತಾರೆ, ಎಲ್ಲ ವೈಟ್ ಕಲರ್ ಬಿದ್ದರೆ ಚೌಕ. ಎಷ್ಟು ಖುಷಿ ಅಲ್ವಾ?
ಚೌಕ.
ಬಾರ ಎರಡು, ಎರಡಕ್ಕೆ ಹೋಗ್ಲಿ.
ಎರಡು
ಬಾರ ಒಂದು, ಈ ಒಂದು, ಈ ಬಾರ ಎರಡು. ಕಾಯಿಲ್ವಾ? ಕೊಡ್ತೀನಿ.
ಅಮ್ಮ,
ಅದೇ ನಮ್ಮೂರುಗಳಲ್ಲಿ ಟೈಮ್ ಪಾಸ್ ಮಾಡೋಕೆ ಈ ಥರ ಆಟಗಳೆಲ್ಲ ಆಡ್ತೀವಿ. ಜೊತೆಗೆ ಮೆಂಟಲಿ ಫ್ರೀ.
ನೀನು ಮುಟ್ಬೋದಮ್ಮ,
ಯಾವಾಗಲೂ ಸಿಟಿಗಳಲ್ಲಿ, ಬೆಂಗಳೂರಲ್ಲಿ ಯಾವಾಗಲೂ ಮೊಬೈಲ್ ಇಟ್ಕೊಳ್ಳೋದಕ್ಕಿಂತ ಈ ಥರ ಆಡೋದ್ರಿಂದ ಮೆಂಟಲಿನೂ ನಾವು ಆರಾಮಾಗ್ತೀವಿ, ಜನಗಳ ಜೊತೆ ಒಂದು ಮಿಂಗಲ್ ಆಗ್ತೀವಿ.
ಮುಟ್ಬೋದು. ಅಮ್ಮ, ನಾನೇನೋ ಬರೀತಿದ್ದೀನಿ, ನೀನು ಮುಟ್ಬೋದಮ್ಮ.
ಚೌಕ ಬಿತ್ತು. ಆಯ್ತಪ್ಪ, ಮುಟ್ಟಲ್ಲ.
ಚೌಕ.
ಚೌಕ 3,
ಚೌಕ ಇಲ್ಲಿ ಬರುತ್ತೆ.
ಮೂರಲ್ಲಿ
ಹ್ಞೂ, ಚೌಕ ಇಲ್ಲಿಗೆ.
ಈ 3 ಇಡ್ತೀನಿ, ಈ ಚೌಕ ಇಡ್ತೀನಿ. ನಮ್ಮೂರಿನ ನನ್ನ ಡೇ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. Thank you for watching.